ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅದು ಯಾವುದು ಅಂತ ಹೇಳಿದರೆ, ನಮಗೆ ಮನೆಗೆ ದರಿದ್ರ ಒಕ್ಕರಿಸಲು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡೋ ಕೆಲವೊಂದು ತಪ್ಪುಗಳೇ ಕಾರಣ ಅಂತ ಹೇಳ್ಕೊಂಡು ಅದನ್ನು ಹೆಣ್ಣು ಮಕ್ಕಳು ಕೂಡ ಮಾಡ್ತಾರೆ, ಗಂಡು ಮಕ್ಕಳು ಕೂಡ ಮಾಡ್ತಾರೆ. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಈಗಿನ ಕಾಲದಲ್ಲಿ ಭೇದ ಭಾವ ಇಲ್ಲ, ಇಬ್ಬರು ಒಂದೇ ಸಮಾನರು ಆಯಿತಾ. ಗಂಡು ಹೆಣ್ಣು ಅಂತ ಹೇಳ್ಕೊಂಡು ವ್ಯತ್ಯಾಸ ಇಲ್ಲ. ತಪ್ಪು ಮಾಡುವವರು ಗಂಡು ಮಕ್ಕಳು ಮಾಡಿದ್ರು ತಪ್ಪೇ, ಹೆಣ್ಣು ಮಕ್ಕಳು ಮಾಡಿದರೆ ತಪ್ಪೇ ಆಯಿತಾ. ನಾನು ತಮ್ನೇಲಲ್ಲಿ ಯಾಕೆ ಆ ಥರ ಹಾಕಿದ್ದೇನಂತ ಹೇಳಿದರೆ, ಕೆಲವರು ಯಾವ ಥರ ಭಾವನೆ ಇರ್ತದೆ ಅಂತ ಹೇಳಿದರೆ ಉಂಟಲ್ಲ, ಏನೇ ತಪ್ಪಾಗಲಿ ಮನೆಯಲ್ಲಿ ಅದು ಹೆಣ್ಣು ಮಕ್ಕಳಿಂದನೇ ತಪ್ಪಾಗಿದ್ದು, ಏನೇ ಮನೆಗೆ ಗ್ರಹಚಾರ ಬರಲಿ ಅದು ಹೆಣ್ಣು ಮಕ್ಕಳಿಂದನೇ ಗ್ರಹಚಾರ ಬಂದಿದ್ದು. ಅದರಲ್ಲೂ ಕೂಡ ಕೆಲವರು ಯಾವ ಥರ ಇರ್ತಾರಂತ ಹೇಳಿದರೆ, ಅವರ ಮಗನದ್ದು ತಪ್ಪಾಗಿದ್ದರೂ ಕೂಡ, ಅಂದರೆ ಗಂಡು ಮಕ್ಕಳದ್ದು ತಪ್ಪಾಗಿದ್ದರೂ ಕೂಡ ಉಂಟಲ್ಲ, ಗಂಡು ಮಕ್ಕಳದ್ದು ತಪ್ಪು ಅಂತ ಹೇಳ್ಕೊಂಡು ಹೇಳುವುದಿಲ್ಲ, ಹೆಣ್ಣು ಮಕ್ಕಳ ಮೇಲೆ ದೂಷಣೆ ಮಾಡ್ತಾರೆ. ಅದರಲ್ಲೂ ಕೂಡ ಉಂಟಲ್ಲ, ಸೊಸೆಂದ್ರ ಮೇಲೆ ಜಾಸ್ತಿ ದೂಷಣೆ ಮಾಡ್ತಾರೆ. ಇವಳು ಮನೆಗೆ ಬಂದ ನಂತರ ಹೀಗಾಯಿತು, ಇವಳು ಮನೆಗೆ ಬಂದ ನಂತರ ಆ ಥರ ಆಯಿತು, ತೊಂದರೆ ಹೀಗೆ ಆಯಿತು ಹಾಗೆ ಆಯಿತು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಅವರು ಮರ್ತು ಬಿಡ್ತಾರೆ. ಏನಂತ ಹೇಳಿದರೆ, ನಮ್ಮ ಮಗಳು ಕೂಡ ಒಂದು ಮನೆಯ ಸೊಸೆ, ಅವರ ಮನೆಯಲ್ಲಿ ಕೂಡ ನನ್ನ ಮಗಳಿಗೂ ಕೂಡ ಹೀಗೆ ಹೇಳಬಹುದು ಅಂತ ಹೇಳ್ಕೊಂಡು ಮರ್ತು ಬಿಡ್ತಾರೆ. ಅದು ಯಾವ ತಪ್ಪು ಅಂತ ಹೇಳಿದರೆ, ಕೆಲವರು ಹೆಣ್ಣು ಮಕ್ಕಳಿಗೆ ಅಭ್ಯಾಸ ಇರ್ತದೆ, ಗಂಡು ಮಕ್ಕಳಿಗೂ ಕೂಡ ಈ ಅಭ್ಯಾಸ ಇರ್ತದೆ. ಅದು ಯಾವುದು ಅಂತ ಹೇಳಿದರೆ, ಬೇರೆಯವರಿಗೆ ನೋವು ಮಾಡುವುದು. ನೋವು ಮಾಡುವುದು ಅಂತ ಹೇಳಿದರೆ, ಈಗ ಒಬ್ಬರಿಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಲಿ ಅಥವಾ ಏನೋ ಒಂದು ಪ್ರಾಬ್ಲಮ್ ಇರ್ತದೆ, ದೇಹದಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರ್ತದೆ ಆಯಿತಾ. ಅದನ್ನು ಒತ್ತಿ ಒತ್ತಿ ಅವರಿಗೆ ಪದೇ ಪದೇ ಹೇಳ್ತಾ ಇರೋದು, ಅವಳದು ಪ್ರಾಬ್ಲಮ್ ಅಂದರೆ ಅವಳದು ಮುಖ ನೋಡು ಹೇಗೆ ಉಂಟು, ಅವಳದು ಬಣ್ಣ ನೋಡು ಹೇಗೆ ಉಂಟು, ಅವಳು ನೋಡು ನೋಡಲಿಕ್ಕೆ ಹೇಗಿದ್ದಾಳೆ, ಅವಳದು ಕಾಲು ನೋಡು ಹೇಗೆ ಉಂಟು, ಅವಳದು ಕೈ ನೋಡು ಹೇಗೆ ಉಂಟು, ಅವಳದು ಕೂದಲು ನೋಡು ಹೇಗೆ ಉಂಟು ಅಂತ ಹೇಳ್ಕೊಂಡು ಬೇರೆಯವರಿಗೆ ಪದೇ ಪದೇ ಅದನ್ನು ನೆನಪು ಮಾಡಿ ನೆನಪು ಮಾಡಿ ನೋವು ಕೊಡ್ತಾ ಇರ್ತಾರೆ. ಅವರ ಮನೆಯಲ್ಲಿ ಉಂಟಲ್ಲ, ಎಷ್ಟು ಕೊಳೆತು ನಾರ್ತಾ ಇದ್ರೂ ಕೂಡ ಪರವಾಗಿಲ್ಲ, ಅವರ ಮನೆಯಲ್ಲಿ ಇದಕ್ಕಿಂತ ಜಾಸ್ತಿ ಇರ್ತದೆ. ಆದರೂ ಕೂಡ ನಾನು ಅವಳಿಗೆ ಒಂದು ಇನ್ಸಲ್ಟ್ ಮಾಡಬೇಕು ಅಥವಾ ಅವಳಿಗೆ ಏನಾದರೂ ಒಂದು ನೋವು ಕೊಡಬೇಕು ಅಥವಾ ಅವನಿಗೆ ಯಾರಿಗಾದರೂ ಹುಡುಗ ಆಗಲಿ ಹುಡುಗಿ ಆಗಲಿ ಅವರಿಗೆ ನೋವು ಕೊಡಬೇಕು ಅಂತ ಹೇಳ್ಕೊಂಡು ಪದೇ ಪದೇ ಅವರ ಊನವನ್ನು ಎತ್ತಿ ಎತ್ತಿ ತೋರಿಸ್ತಾರೆ ನೋಡಿ. ಅವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಕರ್ಮ ರಿಟರ್ನ್ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಮಾಡಿದ ಕರ್ಮ ನಿಮಗೆ ಪುನಃ ಬಂದೇ ಬರ್ತದೆ. ಅದು ಯಾವುದೇ ವಿಷಯದಲ್ಲಾಗಿರ್ಬೋದು ಆಯಿತಾ. ನಿಮ್ಮ ಮನೆಯಿಂದ ಮಹಾಲಕ್ಷ್ಮಿಯೇ ಹೊರಟು ಹೋಗ್ಬೋದು, ಅಥವಾ ನಿಮಗೆ ಹುಟ್ಟುತ್ತದಲ್ಲ ಮುಂದೆ ಮಕ್ಕಳು, ಆ ಮಕ್ಕಳು ಅದೇ ರೀತಿಯಲ್ಲಿ ಹುಟ್ಟಬೋದು. ಇಲ್ಲ ಅಂತ ಹೇಳಿದರೆ ನೀವು ಮಾಡಿದ ಕರ್ಮಕ್ಕೆ ಉಂಟಲ್ಲ, ನಿಮಗೆ ನೀವು ಒಬ್ಬರಿಗೆ ಅವಮಾನ ಮಾಡಿದೆ ನಾನು ಇವತ್ತು, ಒಬ್ಬರಿಗೆ ನಾನು ಇವತ್ತು ಇದು ಮನಸ್ಸಿಗೆ ಬೇಜಾರಾಗುವ ಹಾಗೆ ಮಾಡಿದೆ ಅಂತ ಹೇಳ್ಕೊಂಡು ನೀವು ಖುಷಿ ಪಡ್ತಾ ಇರ್ತೀರಲ್ವ. ಆದರೆ ಆ ಖುಷಿ ಜಾಸ್ತಿ ದಿವಸ ಇರೋದಿಲ್ಲ. ಯಾಕಂತ ಹೇಳಿದರೆ ನಿಮಗೆ ನೀವು ಒಬ್ಬರಿಗೆ ಅವಮಾನ ಮಾಡಿದ್ದು ನಿಮಗೆ ಅವಮಾನ ಮಾಡಲಿಕ್ಕೆ ಇನ್ನೊಬ್ಬರನ್ನು ದೇವರು ಕಳಿಸಿರ್ತಾರೆ. ಆದ್ದರಿಂದ ದಯವಿಟ್ಟು ಉಂಟಲ್ಲ, ಈ ತಪ್ಪನ್ನು ಯಾವತ್ತು ಯಾವರದ್ದು ದೇಹ ಯಾವ ರೀತಿಯಲ್ಲಿ ಬೇಕಾದರೆ ಇರಲಿ, ಅವರು ಹೇಗೆ ಬೇಕಾದ್ರೆ ಇರಲಿ ನೋಡಲಿಕ್ಕೆ, ದಯವಿಟ್ಟು ನೀವು ಅವರದ್ದು ದೇಹವನ್ನು ನೋಡ್ಕೊಂಡುಂಟಲ್ಲ ಹಾಗಿದ್ದೀರಾ ಹೀಗಿದ್ದೀರಾ ಅಂತ ಹೇಳ್ಕೊಂಡು ದಯವಿಟ್ಟು ಹೇಳಲಿಕ್ಕೆ ಹೋಗಬೇಡಿ. ಹೇಳಿದರೆ ಮಾತ್ರ ಉಂಟಲ್ಲ ಅದು ನಿಮಗೆ ಪುನಃ ತಾಗಿಯೇ ತಾಗ್ತದೆ. ಇದರಿಂದ ಕೂಡ ನಿಮಗೆ ಮನೆಗೆ ದರಿದ್ರ ಬರ್ತದೆ. ಫಸ್ಟು ಇದನ್ನೇ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂತ ಹೇಳಿದರೆ ತುಂಬ ಜನರಿಗೆ ಅಭ್ಯಾಸ ಉಂಟು, ಅಂದರೆ ಅವಳದು ಕಾಲು ಗುಣ, ಅವಳದು ಕಾಲು ನೋಡು ಹಾಗಿದೆ, ಅವಳದು ಕಾಲು ನೋಡಿ ಯಾವ ರೀತಿಯಲ್ಲಿದೆ. ಅವರ ಮನೆಯಲ್ಲಿ ಆ ರೀತಿ ಕಾಲು ಇಲ್ದಿದ್ರೂ ಕೂಡ ಉಂಟಲ್ಲ, ಅವರ ಮನೆಯಲ್ಲಿ ದರಿದ್ರ ತುಂಬಿರ್ತದೆ. ಆದರೆ ಬೇರೆಯವ್ರದ್ದು ಕಾಲು ನೋಡಿಕೊಂಡು ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಆಯಿತಾ? ಅಂಥವರೆಲ್ಲ ತುಂಬ ಜನ ಇದ್ದಾರೆ, ನಾನು ನೋಡಿದ್ದೇನೆ. ಆ ಕಾರಣಕ್ಕೆ ನಾನು ಫಸ್ಟಿಗೆ ಅದನ್ನೇ ಹೇಳ್ತಾ ಇರೋದು ನಿಮಗೆ. ಇವಾಗ ಒಂದೊಂದೇ ತಪ್ಪು ತಿಳ್ಕೊಂಡು ಬರುವ, ಆಯ್ತಾ? ಯಾವುದೆಲ್ಲ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು. ಇದನ್ನು ಹೆಣ್ಣು ಮಕ್ಕಳು ಕೂಡ ತಿಳ್ಕೊಳ್ಳಿ, ಗಂಡು ಮಕ್ಕಳು ಕೂಡ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ತಪ್ಪು ಯಾರು ಮಾಡಿದ್ರು ಕೂಡ ತಪ್ಪೇ. ಇವಾಗ ಮೊದಲನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಪರ್ಸ್ ಇಟ್ಕೊಂಡಿರ್ತಾರೆ. ಪರ್ಸಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಕಾಯಿನ್ಸ್ ಅಂದರೆ ನಾಣ್ಯಗಳನ್ನು ಮತ್ತು ನೋಟುಗಳನ್ನು ಒಟ್ಟಿಗೆ ಇಟ್ಕೊಂಡಿರ್ತಾರೆ. ಆ ರೀತಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಕಾಯಿನ್ಸ್ಗಳನ್ನು ಉಂಟಲ್ಲ, ಆದಷ್ಟು ಒಂದು ಮಾತ್ರ ಕಾಯಿನ್ಸ್ ಇಡಿ. ಯಾಕಂತ ಹೇಳಿದ್ರೆ ಖಾಲಿ ಪರ್ಸ್ ಇರಬಾರ್ದು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ ಒಂದು ಕಾಯಿನ್ಸ್ ಮಾತ್ರ ಇಟ್ಕೊಂಡು ಇಡ್ಬಿಟ್ರೆ ಜಾಸ್ತಿ ನೋಟುಗಳನ್ನೇ ಇಟ್ಕೊಂಡಿರಿ, ಆಯಿತಾ? ಅದ್ರ ಬದಲು ಉಂಟಲ್ಲ, ಕಾಯಿನ್ಸ್ ತುಂಬ ಇಟ್ಟರೆ ಉಂಟಲ್ಲ, ಅದು ನಿಮಗೆ ಅದು ಶಬ್ದ ಮಾಡ್ತದಲ್ಲ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಪರ್ಸಲ್ಲಿ ಯಾವತ್ತೂ ಕೂಡ ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಪರ್ಸ್ ಯಾವತ್ತೂ ಖಾಲಿಯಾಗಿಯೇ ಇರ್ತದೆ, ಯಾವತ್ತೂ ಚಿಲ್ಲರೆಗಳಿಂದಲೇ ತುಂಬಿರ್ತದೆ, ನೋಟುಗಳು ಇರಲಿಕ್ಕೆ ಅಲ್ಲಿ ಜಾಗ ಸಹ ಇದು ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಒಂದು ಮಾತ್ರ ನಾಣ್ಯ ಇಟ್ಕೊಳ್ಳಿ, ಜೊತೆಗೆ ಹಣವನ್ನು ಪರ್ಸಲ್ಲಿ ಜಾಸ್ತಿ ಹಣವನ್ನೇ ಇಟ್ಕೊಳ್ಳಿ. ಹಣ ಇಡುವಂತಹ ಶಕ್ತಿ ಮಹಾಲಕ್ಷ್ಮಿ ನಿಮಗೆ ಕೊಡಲಿ. ಮತ್ತೇನಂತ ಹೇಳಿದರೆ, ಬೇಡದಿರೋದು, ಅಗತ್ಯ ಇಲ್ದಿರುವ ಚೀಟಿಗಳನ್ನು, ಆಯಿತಾ, ಏನೇನೋ ಕಾರ್ಡ್ಗಳನ್ನು ಅದನ್ನೆಲ್ಲ ಇಡಲಿಕ್ಕೆ ಹೋಗಬೇಡಿ. ಅದೆಲ್ಲ ಪರ್ಸ್, ಅದೇನೋ ಪರ್ಸ್ ಉಂಟಲ್ಲ, ಕಸದ ಬುಟ್ಟಿ ಅಲ್ಲ. ನೀವು ಕಸದ ಬುಟ್ಟಿ ಥರ ನಿಮ್ಮ ಪರ್ಸನ್ನು ಇಟ್ಕೊಂಡ್ರೆ, ಅಂದರೆ ಯಾರ್ದೋ ಅಡ್ರೆಸ್ದು ತುಂಬ ಅದು, ಮತ್ತು ಯಾವ್ಯಾವುದೋ ಹಳೆಯ ಕಾಲದ ಚೀಟಿಗಳು ಅದು ಇದು ಎಲ್ಲ ಇಟ್ಕೊಂಡ್ರೆ ಉಂಟಲ್ಲ, ಪರ್ಸ್ ದಪ್ಪ ಕಾಣಿಸ್ಲಿ ಅಂತ ಹೇಳ್ಕೊಂಡು ನಿಮ್ಮ ಜೀವನ ಕೂಡ ಅದೇ ರೀತಿಯಲ್ಲಿ ಚೀಟಿಗಳಿಂದಲೇ ತುಂಬಿಕೊಂಡು ಹೋಗ್ತದೆ. ಈ ತಪ್ಪನ್ನು ಯಾವ ಕಾರಣಕ್ಕೂ ಹೆಣ್ಣು ಮಕ್ಕಳು ಕೂಡ ಮಾಡಲಿಕ್ಕೆ ಹೋಗಬೇಡಿ, ಗಂಡು ಮಕ್ಕಳು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ಯಾವುದು ಅಂತ ಹೇಳಿದರೆ, ದೇವಸ್ಥಾನಕ್ಕೆ ನಾವು ಹೋಗ್ತೇವೆ. ದೇವಸ್ಥಾನಕ್ಕೆ ಹೋದ ನಂತರ ಉಂಟಲ್ಲ, ಅಲ್ಲಿ ಊಟ ಮಾಡದೆ ಬರ್ಲಿಕ್ಕೆ ಆಗ್ತದಾ? ದೇವಸ್ಥಾನಕ್ಕೆ ಹೋದ ನಂತರ ನಾವು ಊಟ ಮಾಡಲೇಬೇಕು. ಆದರೆ ನಾವು ಕೆಲವೊಂದು ತಪ್ಪು ಮಾಡ್ತೇವೆ ನೋಡಿ, ಅದರಿಂದ ಕೂಡ ನಮಗೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ದೇವಸ್ಥಾನದಲ್ಲಿ ಊಟ ಫ್ರೀ ಇರಬಹುದು, ಆದರೆ ದೇವಸ್ಥಾನದಲ್ಲಿ ಒಂದು ಹುಂಡಿ ಅಂತ ಇಟ್ಕೊಂಡು ಇಡ್ತಾರೆ, ಆಯಿತಾ? ಪ್ರತಿ ಒಂದು ದೇವಸ್ಥಾನದಲ್ಲಿ ಕೂಡ ಇರ್ತದೆ. ನೀವು ಊಟ ಮಾಡಿ ಆದ ನಂತರ ಹೊರಗೆ ಬರುವಾಗ ಉಂಟಲ್ಲ, ನಿಮಗೆ ಅಂದರೆ ನಿಮ್ಮ ಮುಂದಿನ ಜನರಿಗೆ ಊಟ ಮಾಡಲಿಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಹಣವನ್ನು ಹಾಕಿ ಅಂತ ಹೇಳ್ಕೊಂಡು ಅಲ್ಲಿ ಒಂದು ಹುಂಡಿ ಇರ್ತದೆ. ಅದು 1 ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, 10 ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, 100 ರೂಪಾಯಿ ಆದರೂ ಕೂಡ ಪರವಾಗಿಲ್ಲ. ಇವಾಗ ನಾವು ಹೋಟೆಲ್ಗೆ ಹೋಗಿ ಊಟ ಮಾಡುವಾಗ ಉಂಟಲ್ಲ, ಆ ಹೋಟೆಲಲ್ಲಿ ಎಷ್ಟು ಬಿಲ್ ಆಗ್ತದೆ ನೋಡಿ, ಅಷ್ಟು ಹಾಕಿ ಬರುವುದಿಲ್ವ, ಕೊಟ್ಟು ಬರುವುದಿಲ್ವ ನಾವು? ಅದೇ ರೀತಿಯಲ್ಲಿ ನಾವು ದೇವಸ್ಥಾನಕ್ಕೆ ಊಟ ಮಾಡಿದರೂ ಕೂಡ ಉಂಟಲ್ಲ, ನಾವು ಊಟ ಮಾಡಿದ್ದ ಹಣವನ್ನು ಅಂದರೆ ಸ್ವಲ್ಪ ಮಟ್ಟಿಗೆ ಆದರೂ, ಆಯಿತಾ, ನಮ್ಮ ಕೈಯಲ್ಲಿ ಎಷ್ಟು ಉಂಟು ನೋಡಿ ಅಷ್ಟಾದರೂ ಅಲ್ಲಿ ದೇವರದ್ದು ಹುಂಡಿ ಉಂಟಲ್ಲ, ಅಲ್ಲಿ ಹಾಕಿ ಬರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ, ದಾನ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಾವು 1 ರೂಪಾಯಿ ಕೂಡ ನಾಣ್ಯವನ್ನು ಅಲ್ಲಿ ಹಾಕದೆ, ಅಂದರೆ 1 ರೂಪಾಯಿ ಕೂಡ ಹಾಕದೆ, ನಾಣ್ಯ ಅಂತಲ್ಲ, 1 ರೂಪಾಯಿ ಕೂಡ ಹಾಕದೆ ಧರ್ಮದಲ್ಲಿ ಊಟ ಮಾಡಿಕೊಂಡು ಬಂದರೆ ಉಂಟಲ್ಲ, ನಮಗೆ ಜೀವನ ಪರ್ಯಂತ ಉಂಟಲ್ಲ ಗ್ರಹಚಾರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೀವು ದೇವಸ್ಥಾನಕ್ಕೆ ಊಟ ಮಾಡುವ ಅಭ್ಯಾಸ ಇದ್ದರೆ ಉಂಟಲ್ಲ, ಶುಕ್ರವಾರ, ಮಂಗಳವಾರ ಮತ್ತು ಬೇರೆ ಬೇರೆ ದೇವಸ್ಥಾನದಲ್ಲಿ ಹೋಗುವಾಗ ಊಟ ಎಲ್ಲ ಮಾಡ್ಕೊಂಡು ಬರ್ತೀರಲ್ಲ, ನೀವು ಊಟ ಮಾಡಿ, ಊಟ ಮಾಡಿದರೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಆದರೆ ನಿಮ್ಮ ಕೈಯಲ್ಲಿ ಸಾಧ್ಯ ಒಂದು 5 ರೂಪಾಯೋ 10 ರೂಪಾಯೋ ಅಲ್ಲಿ ಹುಂಡಿಗೆ ಹಾಕಿ ಬನ್ನಿ ಅಂತ ಹೇಳ್ಕೊಂಡು. ಇವಾಗ ಮೂರನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ನಾಗನಿಗೆ ಪೂಜೆ ಮಾಡುವ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ, ಹಿಂದಿನಿಂದ ಇಟ್ಕೊಂಡಿರ್ತಾರೆ. ನೀವು ಅದನ್ನು ಮರೆತರೂ ಕೂಡ ನಿಮಗೆ ದೋಷ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾಗದೋಷದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗ್ರಹಚಾರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ಆ ಕಾರಣದಿಂದ ನೀವೇನು ಮಾಡಿ ಅಂತ ಹೇಳಿದರೆ, ಕೆಲವರು ಅಭ್ಯಾಸ ಮಾಡಿಕೊಂಡು ಬಂದಿರ್ತಾರೆ, ಪಂಚಮಿ ಪಂಚಮಿ ದಿವಸ ಅಂದರೆ ತಿಂಗಳಿಗೆ ಪ್ರತಿ ತಿಂಗಳ ಪಂಚಮಿ ದಿವಸ ತನು ಹಾಕೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಮ್ಮ ಊರ ಕಡೆ ಎಲ್ಲ ಹಾಗೆ ಹೇಳ್ತಾರೆ, ತನು ಹಾಕೋದು ಅಂತ ಹೇಳ್ಕೊಂಡು. ಆ ಥರ ಅಭ್ಯಾಸ ನೀವು ಮಾಡ್ಕೊಂಡು ಬಂದಿದ್ದರೆ ನೀವು ಅದನ್ನು ಬಿಡಲಿಕ್ಕೆ ಹೋಗಬೇಡಿ. ಮತ್ತು ವರ್ಷಕ್ಕೆ ಒಂದು ಸಲ ಆದರೂ ನೀವೇನು ಮಾಡಿ ಅಂತ ಹೇಳಿದರೆ, ನಾಗ ಇರುವ ಜಾಗಕ್ಕೆ, ಅಂದರೆ ನಿಮ್ಮ ಮೂಲ ಆದರೂ ಪರವಾಗಿಲ್ಲ ಅಥವಾ ನಿಮ್ಮ ಮನೆದು ಆಗಿದ್ರೂ ಕೂಡ ಪರವಾಗಿಲ್ಲ, ಅಲ್ಲಿ ಹೋಗಿ ಬರಲಿಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ಇವಾಗ ನಾಲ್ಕನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ತುಂಬ ಜನ ಹರಕೆ ಮಾಡ್ಕೊಳ್ತಾರೆ, ಆಯಿತು. ಎಲ್ಲದಕ್ಕೂ ಹರಕೆ, ಕೂತರು ಹರಕೆ, ನಿಂತರೂ ಹರಕೆ, ಅದಕ್ಕೂ ಹರಕೆ, ಇದಕ್ಕೂ ಹರಕೆ, ಎಲ್ಲದಕ್ಕೂ ಹರಕೆ ಮಾಡಿರ್ತಾರೆ. ಹರಕೆ ಮಾಡಿದ ನಂತರ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರಿಗೆ ನೆನಪಿರ್ತದೆ ಹರಕೆ, ಆಯಿತಾ. ನಮಗೆ ಈ ಥರ ನಾವು ಹರಕೆ ಮಾಡ್ಕೊಂಡಿದ್ದೇವೆ, ನಮ್ಮ ಮಕ್ಕಳಿಗೋಸ್ಕರ ನಾವು ಹರಕೆ ಮಾಡ್ಕೊಂಡಿದ್ದೇವೆ, ನಮಗೋಸ್ಕರ ನಾವು ಹರಕೆ ಮಾಡ್ಕೊಂಡಿದ್ದೇವೆ, ನಮಗೆ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ಹರಕೆ ಮಾಡಿದ್ದೇವೆ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರ್ತದೆ. ಇವಾಗ ನೀವು ಮಾಡಿರುವ ಹರಕೆ ತೀರದೇ ಇದ್ದರೆ, ನಾನು ಹೇಳ್ತಾ ಇರೋದು ತೀರದೇ ಇದ್ದರೆ ನೀವು ಹರಕೆಯನ್ನು ತೀರಿಸುವ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ನೀವು ಮನಸ್ಸಲ್ಲಿ ಎಣಿಸ್ಕೊಂಡಿದ್ದು ಆಗಲಿಲ್ಲಲ್ಲ, ಆ ಕಾರಣದಿಂದ ತೀರಿಸುವ ಅಗತ್ಯ ಇಲ್ಲ. ಒಂದು ವೇಳೆ ನೀವು ಎಣಿಸಿದ್ದುಂಟಲ್ಲ ಹರಕೆ ತೀರಿದೆ ಆಯಿತಾ ಅಂತ ಹೇಳ್ಕೊಂಡು ಆಗಿದ್ರೆ ಉಂಟಲ್ಲ, ಆ ಹರಕೆ ನಿಮಗೆ ನೆನಪುಂಟು ಅಂತ ಹೇಳ್ಕೊಂಡು ಆದರೆ ನೀವು ಆ ಹರಕೆಯನ್ನು ತೀರಿಸದೇ ಇದ್ದರೆ ಅಥವಾ ಮುಂದೂಡ್ತಾ ಇದ್ದರೆ, ಆಯಿತಾ, ಮುಂದೆ ಮಾಡಿದರೆ ಆಯಿತು, ಮುಂದೆ ಮಾಡಿದರೆ ಆಯಿತು ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು ಕೂಡ ನಿಮಗೆ ಗ್ರಹಚಾರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ದೋಷ ಕೂಡ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನೀವು ಯಾವ ದೇವರಿಗೆ ಹರಕೆ ಮಾಡಿದ್ದೀರ ನೋಡಿ, ಆ ಹರಕೆ ಆ ದೇವರ ಉಗ್ರ ಕೋಪಕ್ಕೆ ನೀವು ಬಲಿಯಾಗಬೇಕು. ನೆನಪಿಲ್ದಿದ್ರೆ ಒಂದು ಲೆಕ್ಕ ಬೇರೆ, ನೆನಪಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೆನಪಿದ್ದು ನೆನಪಿದ್ದು ಕೂಡ ಹರಕೆ ತೀರಿಸದೇ ಇದ್ದರೆ ಆ ದೇವರ ಕೋಪಕ್ಕೆ ಅಥವಾ ಆ ದೇವರ ಶಾಪಕ್ಕೆ ಗುರಿ ಆಗ್ತೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಏನಾದರೂ ನಿಮಗೆ ಹರಕೆ ಎಲ್ಲಾದರೂ ಬಾಕಿ ಇದ್ದರೆ ಅದು ನಿಮಗೆ ನೆನಪುಂಟು ಅಂತ ಹೇಳ್ಕೊಂಡು ಆದರೆ ಬೇಗನೆ ಹೋಗಿ ಹರಕೆ ತೀರಿಸ್ಕೊಂಡು ಬನ್ನಿ. ಯಾವುದು ಕೂಡ ಹರಕೆ, ದೇವರ ಹರಕೆಯನ್ನು ಹಾಗೆ ಇಟ್ಕೊಳ್ಬಾರ್ದು, ಆಯಿತಾ. ಒಂದು ಹರಕೆಗೆ ಇಷ್ಟು ವರ್ಷ ಅಂತ ಹೇಳ್ಕೊಂಡು ಒಂದು ಟೈಮ್ ಇರ್ತದೆ, 6 ವರ್ಷ ಅಥವಾ 12 ವರ್ಷ ಅಂತ ಹೇಳ್ಕೊಂಡು ಟೈಮ್ ಇರ್ತದೆ. ಅಷ್ಟು ಒಳಗೆ ಹರಕೆ ತೀರಿಸ್ಕೊಂಡು ಬರಬೇಕು. ಅದಕ್ಕಿಂತ ಮುಂದೆ ಮುಂದೆ ಮಾಡ್ತಾ ಇದ್ದರೆ ಮನೆಯಲ್ಲಿ ಉಂಟಲ್ಲ ನೆಮ್ಮದಿ ಇರುವುದಿಲ್ಲ, ಸುಖ ಇರುವುದಿಲ್ಲ, ಸಂತೋಷ ಇರುವುದಿಲ್ಲ. ಯಾವತ್ತು ನೋಡಿದರೂ ಜಗಳ, ಕಿರಿಕಿರಿ, ಇಲ್ಲಾದರೂ ಯಾವುದಾದ್ರೂ ಒಂದು ವಿಷಯದಲ್ಲಿ ತೊಂದರೆ ಬರ್ತಾ ಇರ್ತದೆ. ಆದ್ದರಿಂದ ಜಾಗ್ರತೆಯಾಗಿರಿ. ಇವಾಗ ಐದನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಕೆಲವು ಹೆಣ್ಣು ಮಕ್ಕಳಿಗೆ ಅಭ್ಯಾಸ ಇರ್ತದೆ, ಕೆಲವರು ಗಂಡು ಮಕ್ಕಳಿಗೆ ಕೂಡ ಈ ಅಭ್ಯಾಸ ಇರ್ತದೆ. ಅವರನ್ನು ಅವರು ಚಂದ ಮಾಡ್ಕೊಳ್ತಾರೆ, ಆಯಿತಾ, ಮೇಕಪ್ ಎಲ್ಲ ಮಾಡ್ಕೊಳ್ತಾರೆ, ಚಂದ ಮಾಡಿ ತಲೆ ಎಲ್ಲ ಬಾಚ್ಕೊಳ್ತಾರೆ, ಚಂದ ಡ್ರೆಸ್ ಹಾಕೊಳ್ತಾರೆ, ಎಲ್ಲ ಮಾಡ್ಕೊಳ್ತಾರೆ. ಆದರೆ ಮನೆ ಮಾತ್ರ ಉಂಟಲ್ಲ ಗಲೀಜಾಗಿ ಇಟ್ಕೊಂಡಿರ್ತಾರೆ. ಮನೆಯಲ್ಲಿ ಉಂಟಲ್ಲ ಬಟ್ಟೆಯನ್ನು ಸರಿ ಮಡಚುತ್ತಿಲ್ಲ, ಬಟ್ಟೆ ಮೈಲಿಗೆ ಬಟ್ಟೆ ಹಾಗೆ ಇಟ್ಟಿರ್ತಾರೆ, ಆಯಿತಾ, ಅಂದರೆ ಒಗೆದು ಒಗೆದು ಕ್ಲೀನ್ ಮಾಡೋದಿಲ್ಲ. ಮತ್ತು ಏನಂದರೆ ಗಲೀಜು ಅಂದರೆ ಅವರು ಮಾತ್ರ ಚಂದ ಮಾಡ್ಕೊಳ್ತಾರೆ, ಮನೆಯೆಲ್ಲ ಹೇಗೇಗೋ ಇಟ್ಕೊಂಡಿರ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನೆಯಲ್ಲಿ ದರಿದ್ರ ತುಂಬಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ, ನೀವು ಹೇಗೆ ಚಂದ ಮಾಡ್ಕೊಳ್ತೀರ ನೋಡಿ, ನಿಮಗೆ ಕೈಯಲ್ಲಿ ಸಾಧ್ಯವಾದಷ್ಟು ನಿಮ್ಮ ಮನೆಯನ್ನು ಕೂಡ ಚಂದ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು. ಮನೆ ಚಿಕ್ಕದಾದರೂ ಕೂಡ ಪರವಾಗಿಲ್ಲ, ನೋಡಲಿಕ್ಕೆ ಚಂದ ಕಾಣಿಸ್ಬೇಕು, ಆ ರೀತಿಯಲ್ಲಿ ಇರಬೇಕು. ಇವಾಗ ಆರನೇದು ಏನಂತ ಹೇಳಿದರೆ, ಕೆಲವು ಹೆಣ್ಣು ಮಕ್ಕಳಿಗೆ ಎಷ್ಟು ಉದಾಸೀನ ಇರ್ತದೆ ಅಂತ ಹೇಳಿದರೆ, ಹೊತ್ತು ಮುಳುಗಿದ್ರೂ ಕೂಡ, ಅಂದರೆ ಕತ್ತಲಾಗ್ತಾ ಬಂದರೂ ಕೂಡ ಮನೆಯ ಇದು ದೀಪ ಉಂಟಲ್ಲ, ಅಂದರೆ ಲೈಟ್ಗಳನ್ನೆಲ್ಲ ಹಾಕೋದಿಲ್ಲ, ಕತ್ತಲಲ್ಲೇ ಕೂತ್ಕೊಂಡಿರ್ತಾರೆ ಆಯಿತಾ. ಸ್ವಲ್ಪ ಹೊತ್ತು ಹೋಗಲಿ ಆಮೇಲೆ ಲೈಟ್ ಹಾಕಿದರೆ ಸಾಕು ಅಂತ ಹೇಳ್ಕೊಂಡು ಮೊಬೈಲಲ್ಲಿ ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಮೊಬೈಲನ್ನೇ ನೋಡ್ಕೊಂಡಿರ್ತಾರೆ ಆಯಿತಾ. ಆ ಥರ ಮಾಡಬಾರ್ದು. ಎರಡನೇದು ಏನಂತ ಹೇಳಿದರೆ, ದೇವರಿಗೆ ಉಂಟಲ್ಲ ಈ ಸಮಯದಲ್ಲೇ ದೀಪ ಇಡಬೇಕು ಅಂತ ಹೇಳ್ಕೊಂಡು ಇರ್ತದೆ, ಆ ಸಮಯದಲ್ಲೇ ನೀವು ದೇವರಿಗೆ ದೀಪ ಇಡಬೇಕು. ಕತ್ತಲು ಅಂದರೆ ಕತ್ತಲಾಗುವಕ್ಕಿಂತ ಮುಂಚೆ ಗೋಧೂಳಿ ಸಮಯದಲ್ಲೇ ಮನೆಯ ದೀಪ ಅಂದರೆ ಲೈಟ್ಗಳನ್ನೆಲ್ಲ ಹಾಕಬೇಕು, ಜೊತೆಗೆ ದೇವರಿಗೆ ದೀಪ ಇಡಬೇಕು. ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಇವಾಗ ಕೆಲಸಕ್ಕೆ ಹೋಗುವವರು ಅಂದರೆ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಮನೆಯಲ್ಲಿ ಯಾರು ಇರುವುದಿಲ್ಲ, ನಮ್ಮ ಮನೆಗೆ ಹೇಗೆ ದೀಪ ಹಾಕುದು ಅಂತ ಹೇಳ್ಕೊಂಡು ಹೇಳಿದರೆ, ನೀವು ಏನು ಮಾಡಿ ಅಂತ ಹೇಳಿದರೆ, ಮನೆಯಲ್ಲಿ ಒಂದು 0 ವೋಲ್ಟೇಜ್ದು ಬಲ್ಬ್ ಬರ್ತಲ್ಲ, ಅದಾದರೂ ಹಾಕಿ ಹೋಗಿ. ನೀವು ಕೆಲಸಕ್ಕೆ ಹೋಗುವಾಗ ಹಾಕಿ ಹೋಗಿ. ನೀವು ಬರುವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಡೋರ್ ಓಪನ್ ಮಾಡುವಾಗ ಬೆಳಕು ಕಾಣಿಸ್ತದೆ. ಕತ್ತಲು ಮನೆ, ನೀವು ಡೋರ್ ಓಪನ್ ಮಾಡುವಾಗ ಕತ್ತಲೆ ಕತ್ತಲೆ ಯಾವತ್ತೂ ಕೂಡ ಕಾಣಿಸ್ಬಾರ್ದು. ಹಾಗೆ ಕಾಣಿಸಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಸೇರ್ಕೊಳ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ನೀವು ಹೊರಗಡೆ ಎಲ್ಲ ಹೋಗಿ ಬರ್ತೀರಿ, ಎಲ್ಲೆಲ್ಲ ತಿರುಗಿ ಬರ್ತೀರಿ, ನಿಮ್ಮ ಜೊತೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ. ಅದು ಒಳ್ಳೆ ಶಕ್ತಿ ಕೂಡ ಆಗಿರ್ಬೋದು, ಕೆಟ್ಟ ಶಕ್ತಿ ಕೂಡ ಆಗಿರ್ಬೋದು. ಮುಂಚಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ನಾವು ಹೊರಗಡೆ ಎಲ್ಲ ಹೋಗಿ ಬಂದ ನಂತರ ಉಂಟಲ್ಲ, ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರ್ತಾ ಇದ್ವಿ. ಇವಾಗಿನ ಕಾಲದಲ್ಲಿ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಮ ಮನೆ ಒಳಗಡೆ ಬಂದ್ಕೊಂಡೇ ಕೈ ಕಾಲು ಮುಖ ತೊಳಿಬೇಕು ಅಂತ ಪರಿಸ್ಥಿತಿ ಉಂಟು. ಆದ್ರಿಂದ ನೀವು ಉಂಟಲ್ಲ ಒಂದು ಲೈಟನ್ನು ಹಾಕಿ ಹೋಗಿ. ಯಾಕಂತ ಹೇಳಿದ್ರೆ ದೇವರ ದೀಪ ಇದ್ದ ಜಾಗದಲ್ಲಿ ಅಥವಾ ಲೈಟ್ ಇರ್ತದೆ ನೋಡಿ, ಅಂತಹ ಜಾಗದಲ್ಲಿ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಇದೊಂದು ಕೆಲಸ ಮಾಡಿ. ಮತ್ತು ಮನೆಯಲ್ಲೇ ಇರುವವರು ಉಂಟಲ್ಲ, ದೀಪ ಉಂಟಲ್ಲ, ದೀಪ ಬೇಗನೆ ಹಚ್ಚಿ ಆಯಿತಾ. ಸಾಯಂಕಾಲ ಆಗುವಾಗನೇ ದೇವರಿಗೆ ದೀಪ ಹಚ್ಚಿ, ಜೊತೆಗೆ ಲೈಟೆಲ್ಲ ಇದು ಹಾಕಿ, ಮನೆ ತುಂಬ ಹಾಕಿದ್ರು ಕೂಡ ಪರವಾಗಿಲ್ಲ, ಆಮೇಲೆ ಬೇಕಾದರೆ ಹೋಗಿ ಆಫ್ ಮಾಡಿದ್ರು ಕೂಡ ಪರವಾಗಿಲ್ಲ. ಇಲ್ಲ ಅಂತ ಹೇಳಿದರೆ ಲಿವಿಂಗ್ ರೂಮಲ್ಲಾದರೂ ನೀವು ಸಾಯಂಕಾಲ ಆಗುವಾಗನೇ ಲೈಟ್ ದೀಪವನ್ನು ಬೆಳಗಿಸಿ. ಇವಾಗ ಏಳನೇ ತಪ್ಪು ಯಾವುದು ಅಂತ ಹೇಳಿದರೆ, ಇದನ್ನು ಇವಾಗ ಸಾಮಾನ್ಯವಾಗಿ ಯಾರು ಮಾಡುವುದಿಲ್ಲ, ಆದರೂ ಕೂಡ ಕೆಲವರು ಇರ್ತಾರೆ ಆಯಿತಾ. ಆ ಕಾರಣದಿಂದ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ದಿನ ಸ್ನಾನ ಮಾಡದೇ ಇರ್ತಾರೆ ಕೆಲವರು. ವಾರಕ್ಕೆ ಒಂದು ಸಲ ಮಾಡಿದರೆ ಆಯಿತು, 2 ದಿನಕ್ಕೆ ಒಂದು ಸಲ ಮಾಡಿದರೆ ಆಯಿತು, 3 ದಿನಕ್ಕೆ ಒಂದು ಸಲ ಮಾಡಿದರೆ ಆಯಿತು ಅಂತ ಹೇಳ್ಕೊಂಡು ಹೇಳುವವರು ಕೂಡ ಎಲ್ಲೋ ಒಂದು ಅಪರೂಪಕ್ಕೆ ಸಿಗ್ಬೋದು ಆಯಿತಾ. ಈಗಿನ ಕಾಲದಲ್ಲಿ ಜಾಸ್ತಿ ಜನ ದಿನ ಸ್ನಾನ ಮಾಡುವವರು ಇರ್ತಾರೆ. ಆ ಥರ ಒಂದು ವೇಳೆ ನಿಮಗೆ ಅಭ್ಯಾಸ ಇದ್ದರೆ ಉಂಟಲ್ಲ, ಅದು ಕೂಡ ನೀವು ಅದನ್ನು ನಿಲ್ಲಿಸಬೇಕು. ಯಾಕಂತ ಹೇಳಿದರೆ ಪ್ರತಿದಿನ ಸ್ನಾನ ಮಾಡಬೇಕು ಆಯಿತಾ. ದೇವರು ನಮಗೆ ಕಷ್ಟ ಕೊಟ್ಟಿರಬಹುದು, ಆದರೆ ದೇವರು ನೀನು ಗಲೀಜಾಗಿರು, ಗಲೀಜಲ್ಲಿ ಇರು ಅಂತ ಹೇಳ್ಕೊಂಡು ಯಾವ ದೇವರು ಕೂಡ ಹೇಳುವುದಿಲ್ಲ. ಕಷ್ಟದಲ್ಲಿದ್ದರೂ ಕೂಡ ನಮ್ಮ ಹತ್ರ ಒಂದು ಬಟ್ಟೆ ಇದ್ದರೂ ಕೂಡ ಉಂಟಲ್ಲ, ಆ ಬಟ್ಟೆಯನ್ನು ಚಂದ ಮಾಡಿ ಒಗೆದು ಕ್ಲೀನಾಗಿ ನಮ್ಮ ದೇಹವನ್ನು ನಾವು ಕ್ಲೀನಾಗಿ ಇಟ್ಕೊಳ್ಬೇಕು.
ಆದ್ದರಿಂದ ಆ ಥರದ್ದೆಲ್ಲ ಅಭ್ಯಾಸ ಇದ್ದರೆ ಉಂಟಲ್ಲ, ಹಾಗೆ ಬಿಟ್ಟು ಬಿಡಿ. ಯಾಕಂತ ಹೇಳಿದರೆ ಮುಂದೆ ನಿಮಗೆ ಒಳ್ಳೆಯ ಯೋಗ ಬರ್ಬೋದು, ಇವಾಗ ನಿಮಗೆ ಕಷ್ಟ ಇರ್ಬೋದು, ಆದರೆ ಮುಂದೆ ಉಂಟಲ್ಲ ದೇವರು ನಿಮಗೆ ಒಳ್ಳೆಯ ಯೋಗ ಕೊಡುವ ಸಮಯದಲ್ಲಿ ನೀವು ಈ ಥರ ಗಲೀಜು ಗಲೀಜು ಇದ್ದರೆ ಎಂತ ಆಗ್ತದೆ ಅಂತ ಹೇಳಿದರೆ ದೇವರಿಗೂ ಕೂಡ ನಿಮ್ಮ ಹತ್ರ ಬರಲಿಕ್ಕೆ ಇಷ್ಟ ಆಗೋದಿಲ್ಲ. ಆದ್ದರಿಂದ ಈ ತಪ್ಪನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಎಂಟನೇದು ಏನಂತ ಹೇಳಿದರೆ ಕೊಳಕು ಬಟ್ಟೆಯನ್ನು ಧರಿಸುವುದು ಮತ್ತು ಹರಿದ ಬಟ್ಟೆಯನ್ನು ಧರಿಸುವುದು, ಆಯಿತಾ. ಅಂದರೆ ಬಟ್ಟೆ ತುಂಬ ಇರ್ತದೆ, ಆದರೂ ಕೂಡ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ದೇವರಿಗೆ ಅದು ಕೂಡ ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ ನೀವು ಹರಿದಿರೋ ಬಟ್ಟೆಯನ್ನು ಹಾಕ್ಕೊಂಡು ದೇವರಿಗೆ ದೀಪ ಹಚ್ಚಲೇಬಾರ್ದು. ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಹರಿದ ಬಟ್ಟೆಯನ್ನು ಹಾಕ್ಕೊಂಡು ಆ ಕಡೆ ಈ ಕಡೆ ತಿರುಗಾಡ್ತಾ ಇರಬಾರ್ದು, ಆಯಿತಾ. ನಿಮಗೆ ಉಂಟಲ್ಲ, ನೀವು ಹೋದಾಗ ಉಂಟು ನಿಮ್ಮ ಬೆನ್ನ ಹಿಂದೆಯೇ ಜ್ಯೇಷ್ಠ ದೇವಿ ಕೂಡ ಬರ್ತಾ ಇರ್ತಾಳೆ. ಆದ್ದರಿಂದ ಕೊಳಕು ಬಟ್ಟೆ ಯಾವ ಕಾರಣಕ್ಕೂ ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ. ಕ್ಲೀನ್ ಮಾಡಿ ಇಟ್ಕೊಳ್ಳಿ, ಬಟ್ಟೆ ಒಗೆದು ಚಂದ ಮಾಡಿ ಕ್ಲೀನಾಗಿ ಇಟ್ಕೊಳ್ಳಿ. ಎರಡನೇದು, ಹರಿದ ಬಟ್ಟೆ ಇದ್ದರೆ ಹರಿದ್ರು ಹೋದರೂ ಕೂಡ ಅದನ್ನು ಹೊಲಿದು ಸರಿ ಮಾಡಿಕೊಂಡು ಹಾಕ್ಕೊಳ್ಳಿ, ಆಯಿತಾ. ಅದನ್ನು ಬಿಟ್ಟು ಹಾಗೇ ತಿರುಗ್ತಾ ಇರಬೇಡಿ, ಆಯಿತಾ. ಮನೆಯಲ್ಲಿ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಒಂಬತ್ತನೇದು, ಇದು ಕೂಡ ಉಂಟಲ್ಲ, ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ಜಾಸ್ತಿ ಜನ ಮಾಡೋದಿಲ್ಲ, ಹಿಂದೆ ಎಲ್ಲ ಮಾಡ್ತಾಯಿದ್ರು. ಆದರೆ ಉಂಟಲ್ಲ ಹಳ್ಳಿ ಕಡೆಯಲ್ಲಿ ಈಗ ಕೂಡ ಮಾಡ್ತಾರೆ ಸ್ವಲ್ಪ. ಅಂದರೆ ಊರು ಕಡೆಗೆಲ್ಲ ಹೋದರೆ ಉಂಟಲ್ಲ, ಹಳ್ಳಿ ಕಡೆಗೆ ಹೋದರೆ ಈಗ ಕೂಡ ಇದಕ್ಕೆ ತಪ್ಪನ್ನು ಮಾಡ್ತಾರೆ. ಈ ತಪ್ಪನ್ನು ಒಂದು ವೇಳೆ ನೀವು ಮಾಡ್ತಾ ಇದ್ದರೆ ಅದನ್ನು ಬಿಡಬೇಕು. ಅದು ಯಾವ ತಪ್ಪು ಅಂತ ಹೇಳಿದರೆ, ಬೇರೆಯವರ ಮನೆಯಿಂದ ವಸ್ತು ತಗೊಳ್ಬರೋದು. ಇವಾಗ ಒಂದು ಎಣ್ಣೆ ಆಗಲಿ, ಅಥವಾ ಒಂದು ಸಾಸಿವೆ ಆಗಲಿ, ಒಂದು ಉಪ್ಪಾಗಲಿ, ಹಾಲಾಗಲಿ, ಮನೆಯಲ್ಲಿ ಎಂತ ಬೇಕಾದರೂ ಕೂಡ ಒಂದು ಈರುಳ್ಳಿ ಕೊಡಿ, ಒಂದು ಟೊಮೆಟೊ ಕೊಡಿ, ಒಂದು ಹಸಿಮೆಣಸಿನ್ಕಾಯಿ ಕೊಡಿ ಅಂತ ಹೇಳ್ಕೊಂಡು ಬೇರೆಯವ್ರ ಹತ್ರ ನೀವು ಕೇಳ್ತಾ ಇರ್ತೀರ ನೋಡಿ. ಹಾಗೆ ಯಾರು ಮಾಡ್ತಾರೆ ನೋಡಿ, ಅವರಿಗೆ ಉಂಟಲ್ಲ ಪ್ರತಿದಿನ ಅಂಥದ್ದೇ ಜೀವನ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಪ್ರತಿದಿನ ನೀವು ಬೇರೆಯವ್ರ ಹತ್ರ ಕೈ ಚಾಚುವ ರೀತಿಯಲ್ಲೇ ಪರಿಸ್ಥಿತಿಯನ್ನು ದೇವರು ಕೊಡ್ತಾರೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ನಿಮಗೆ ಅದು ಅಭ್ಯಾಸ ಆಗಿ ಹೋಗಿದೆ, ಬೇರೆಯವ್ರ ಹತ್ರ ಕೇಳಿ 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 ಅಭ್ಯಾಸ ಆಗಿ ಹೋಗಿದ್ದ ಕಾರಣಕ್ಕೆ ಅದು ನಿಮ್ಮ ಜೀವನದಲ್ಲಿ ಹಾಗೇ ಇರ್ತದೆ. ಆದ್ದರಿಂದ ಉಂಟಲ್ಲ, ಇನ್ನಾದರೂ ಇಷ್ಟು ದಿವಸ ನೀವು ಮಾಡಿದ್ದೆ ಮಾಡಿರಲಿ, ಇನ್ನಾದರೂ ನಿಮ್ಮ ಮನೆಯಲ್ಲಿ ಉಂಟಲ್ಲ ಯಾವ ವಸ್ತು ಇದೆ ನೋಡಿ, ಅದನ್ನೇ ಉಪಯೋಗಿಸಿ ಅಡುಗೆ ಮಾಡಿ, ಅಥವಾ ಅದನ್ನು ಉಪಯೋಗಿಸಿ ಏನಾದರೂ ಕೆಲಸ ಮಾಡಿಬಿಟ್ರೆ ನಿಮ್ಮ ಮನೆಯಲ್ಲಿ ಆ ವಸ್ತು ಇಲ್ವಾ, ಬೇಡ, ಆ ವಸ್ತು ಹಾಕುವುದೇ ಬೇಡ, ಹಾಗೆ ಅಡುಗೆ ಮಾಡಿ. ಅದನ್ನು ಬಿಟ್ಕೊಂಡು ಬೇರೆಯವ್ರ ಹತ್ರ ಕೇಳಿಕೊಂಡು ಅಡುಗೆ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ನೀವು ತಿಂತೀರ ನೋಡಿ, ತಿಂದವರಿಗೆ ಎಲ್ಲರಿಗೂ ಕೂಡ ಅದೇ ಗ್ರಾಚಾರ ಬರ್ತದೆ. ಆದ್ದರಿಂದ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಇವಾಗ 10ನೇದು ಯಾವುದು ತಪ್ಪು ಮಾಡಬಾರ್ದು ಅಂತ ಹೇಳಿದರೆ, ನಾವು ತಲೆ ಬಾಚುವ ಬಾಚಣಿಗೆದು ಹಲ್ಲು ಮುರಿದು ಹೋಗಿರ್ತದೆ. ಅದು ಒಂದು ಹಲ್ಲಾಗಿರಲಿ ಎರಡು ಹಲ್ಲಾಗಿರಲಿ, ಆಯಿತಾ, ಮುರಿದು ಹೋಗಿರ್ತದೆ. ಆ ಬಾಚಣಿಗೆ, ಮುರಿದು ಹೋದ ಬಾಚಣಿಗೆಯಲ್ಲಿ ಕೂಡ ತಲೆ ಬಾಚಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ತಲೆಗೆ ಬಾಚಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಜ್ಯೇಷ್ಠ ದೇವಿ ಉಂಟಲ್ಲ, ನಿಮ್ಮ ತಲೆ ಮೇಲೆ ಬಂದು ಕೂತ್ಕೊಳ್ತಾಳೆ. ನೀವು ಯಾವತ್ತೂ ಕೂಡ ಯಾವ ಜಾಗದಲ್ಲೂ ಹೋದರೂ ಕೂಡ ನಿಮಗೆ ನೆಮ್ಮದಿ ಇರುವುದಿಲ್ಲ. ಏನಾದರೂ ಒಂದು ಕಿರಿಕಿರಿ ಆಗ್ತಾ ಇರ್ತದೆ, ಏನಾದರೂ ಒಂದು ತೊಂದರೆ ಆಗ್ತಾ ಇರ್ತದೆ. ನೀವು ಖುಷಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಎಣಿಸಿದರೂ ಕೂಡ ನಿಮಗೆ ಖುಷಿಯಲ್ಲಿ ಇರಲಿಕ್ಕಾಗೋದಿಲ್ಲ. ನೀವು ಖುಷಿಯಲ್ಲಿ ಇದ್ದೀರಾ ಅಂತ ಹೇಳ್ಕೊಂಡು ಆದರೂ ಕೂಡ ಯಾರೋ ಬಂದು ಆ ಖುಷಿಯನ್ನು ಹಾಳು ಮಾಡಿ ಹೋಗ್ತಾರೆ. ಆ ಥರದ್ದೆಲ್ಲ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇವಾಗನೇ ಹೋಗಿ ನೋಡಿ, ನಿಮ್ಮ ಮನೆಯಲ್ಲಿ ಬಾಚಣಿಗೆ ಇದು ಉಂಟಲ್ಲ, ಎಲ್ಲ ಮುರಿದಿದ್ಯಾ ಅಂತ ಹೇಳ್ಕೊಂಡು ನೋಡಿ, ಅದನ್ನು ತೆಗೆದು ಎಸೆರಿ. 10 ರೂಪಾಯಿಗೆ 15 ರೂಪಾಯಿಗೆ ಬಾಚಣಿಗೆ ಸಿಗ್ತದೆ, ಏನೇನು ದೊಡ್ಡದ ಹಣ ಕೊಡಬೇಕಂತ ಇಲ್ಲ.
ಆ ಬಾಚಣಿಗೆಯನ್ನು ತಂದು ಇಟ್ಕೊಳ್ಳಿ. ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಬಾಚಣಿಗೆ ಇಟ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡು, ಅಷ್ಟು ಜನರಿಗೆ ಸಪ್ರೇಟ್ ಸಪ್ರೇಟಾಗಿ ಬಾಚಣಿಗೆ ಇಟ್ಕೊಳ್ಳಿ. ಒಬ್ಬರು ಬಾಚಣಿಗೆಯನ್ನು ಒಬ್ಬರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಒಬ್ಬರ ಬಾಚಣಿಗೆ ಒಬ್ಬರು ಯೂಸ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಒಬ್ಬರಿಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಆ ಡ್ಯಾಂಡ್ರಫ್ ನಿಮಗೂ ಕೂಡ ಬರ್ತದೆ. ಒಬ್ಬರಿಗೆ ಹೇರ್ ಫಾಲ್ ಅಂದರೆ ತಲೆ ಕೂದಲು ಉದುರುವ ಸಮಸ್ಯೆ ಇದ್ದರೆ ಆ ಸಮಸ್ಯೆ ನಿಮಗೆ ಬರ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಕೂದಲು ಈ ಕಾಯಿನ್ ಕಾಯಿನ್ ರೀತಿಯಲ್ಲಿ ಉದುರಿ ಹೋಗುವ ಸಮಸ್ಯೆ ಇರ್ತದೆ, ಅಂದರೆ ಸ್ಕಿನ್ ಅಲರ್ಜಿಗಳೆಲ್ಲ ಇರ್ತದೆ. ಅಂತಹದ್ದೆಲ್ಲ ಇದ್ದರೆ ಉಂಟಲ್ಲ, ನೀವು ಆ ಬಾಚಣಿಗೆಯನ್ನು ಉಪಯೋಗಿಸಿದ್ರೆ ನಿಮಗೆ ಕೂಡ ಬರ್ತದೆ. ಆ ಕಾರಣದಿಂದ ಒಬ್ಬೊಬ್ಬರು ಒಂದೊಂದು ಬಾಚಣಿಗೆ ಇಟ್ಕೊಂಡಿರಿ ಅಂತ ಹೇಳ್ಕೊಂಡು ಹೇಳಿದ್ದು. ಇಲ್ಲ, ನಾವು ಒಬ್ಬೊಬ್ಬರಿಗೆ ಒಂದೊಂದು ಬಾಚಣಿಗೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ, ಒಬ್ಬರು ಬಾಚಿದ ನಂತರ ಅದನ್ನು ತೊಳೆದು ಪುನಃ ಹಾಗೆ ಇಡಿ, ಆಗ ಇನ್ನೊಬ್ಬರು ಯೂಸ್ ಮಾಡಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಕ್ಲೀನಾಗಿರ್ತದಲ್ಲ, ಏನೂ ಸಮಸ್ಯೆ ಆಗೋದಿಲ್ಲ. ಆ ಥರ ಸಮಸ್ಯೆ ಅಂದರೆ ಬಾಚಣಿಗೆ ನನಗೆ ಕ್ಲೀನ್ ಮಾಡಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಬಾಚಣಿಗೆಯಲ್ಲಿ ಹಾಗೆ ಅಂದರೆ ಬಾಚಣಿಗೆ ಒಬ್ಬರು ಉಪಯೋಗಿಸಿದ್ದು ಒಬ್ಬರು ಉಪಯೋಗಿಸ್ತಾರೆ ಅಂತ ಹೇಳಿದರೆ ಗ್ರಾಚಾರ ಖಂಡಿತ ಬರ್ತದೆ. ಆದರೂ ಕೂಡ ನಿಮಗೆ ಸ್ಕಿನ್ ಅಲರ್ಜಿ ಕೂಡ ಬರ್ತದೆ, ಕೂದಲು ಕೂಡ ಉದುರುವ ಸಮಸ್ಯೆ ಬರ್ತದೆ. ಎಂತ ಮಾಡಿದರೂ ಕೂಡ ಕೂದಲು ಉದ್ದ ಬರೋದಿಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಮತ್ತು ಬಾಚಣಿಗೆಯಲ್ಲಿ ತಲೆ ಬಾಚಿದ ನಂತರ ಉಂಟಲ್ಲ, ಯಾರ ಬಾಚಣಿಗೆಯಲ್ಲಿ ಕೂದಲು ಹಾಗೇ ಬಿಟ್ಟು ಇರ್ತಾರೆ ನೋಡಿ, ಬಾಚಣಿಗೆಯಲ್ಲೇ ಕೂದಲು ಬಾಚ್ತಾರೆ, ಅಲ್ಲೇ ಇಟ್ಟು ಹೋಗ್ತಾರೆ, ಆ ಬಾಚಣಿಗೆಯಲ್ಲೇ ಕೂದಲು ಅಂಟ್ಕೊಂಡಿರ್ತಾರೆ. ಆ ಥರ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಯಾವತ್ತೂ ಕೂಡ ಜಗಳ, ನಿಮ್ಮ ಮನೆಯಲ್ಲಿ ನೆಮ್ಮದಿಯೇ ಇರುವುದಿಲ್ಲ, ಅಂತಹ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೆ ಉಂಟಲ್ಲ, ಕೂದಲು ಬಾಚಿದ ನಂತರ ಬೇಗನೆ ಅದನ್ನು ಕೂದಲನ್ನು ತೆಗೆದು ಉಂಟಲ್ಲ ಬಾಚಣಿಗೆಯಿಂದ ನೀವು ಕಸಕ್ಕೆ ಹಾಕಿ, ಅದನ್ನು ಬಿಟ್ಟು ಉಂಟಲ್ಲ ನೀವು ಹಾಗೆ ಇಟ್ಟು ಹೋಗಬೇಡಿ ಅಂತ. ಇವಾಗ 11ನೇ ತಪ್ಪು ಯಾವುದು ಅಂತ ಹೇಳಿದರೆ, ಮನೆಯ ಮುಂದುಗಡೆ ಉಂಟಲ್ಲ ಚಪ್ಪಲಿ ಕೂಡ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಉಂಟಲ್ಲ ಮಹಾಲಕ್ಷ್ಮಿಗೆ ಇಷ್ಟ ಆಗುದಿಲ್ಲ. ಯಾರ ಮನೆಯ ಮುಖ್ಯ ದ್ವಾರದ ಹತ್ರ ಚಪ್ಪಲಿ ಇಡ್ತಾರೆ ನೋಡಿ, ಅವರ ಮನೆ ನೋಡಿ ಒಂದ್ಸಲ, ಯಾವತ್ತೂ ಕೂಡ ಅವರು ಏಳಿಗೆ ಆಗುದಿಲ್ಲ, ಯಾವತ್ತೂ ಕೂಡ ಸದಾ ಅವ್ರ ಮನೆಯಲ್ಲಿ ಕಷ್ಟವೇ ಇರ್ತದೆ. ಆ ಕಾರಣಕ್ಕೆ ನೀವು ಚಪ್ಪಲಿ ಇಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಎದುರುಗಡೆ ಜಾಗ ಇಲ್ಲ ಅಂತ ಹೇಳ್ಕೊಂಡಾದ್ರೆ ಒಂದು ಸೈಡ್ ಒಂದು ಮೂಲೆಯಲ್ಲಾದರೂ ಒಂದು ಇದು ಚಪ್ಪಲಿಯನ್ನು ಇಡಿ. ಅದನ್ನು ಬಿಟ್ಟು ಮುಖ್ಯದ್ವಾರ ಮೇಯ್ನ್ ಡೋರ್ ಎದುರುಗಡೆನೆಲ್ಲ ಚಪ್ಪಲಿ ಎಲ್ಲ ಹರಡ್ಕೊಂಡಿರುವುದು. ಹಾಗೆಲ್ಲ ಮಾಡಿದರೆ ನೋಡಿ ಮಹಾಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಜ್ಯೇಷ್ಠದೇವಿಗೆ ತುಂಬ ಇಷ್ಟ ಆಗ್ತದೆ. ಜ್ಯೇಷ್ಠದೇವಿ ಅಂತ ಹೇಳಿದರೆ ದರಿದ್ರ ಲಕ್ಷ್ಮಿ, ದರಿದ್ರ ಲಕ್ಷ್ಮಿಗೆ ತುಂಬ ಇಷ್ಟ ಆಗ್ತದೆ. ಏನಂತ ಹೇಳಿದರೆ, ನನಗೆ ಸ್ವಾಗತ ಕೋರ್ತಾ ಇದ್ದಾರೆ, ನನಗೆ welcome ಮಾಡ್ತಾ ಇದ್ದಾರೆ ಇವ್ರ ಮನೆಗೆ ಅಂತ ಹೇಳ್ಕೊಂಡು ಚಪ್ಪಲಿ ಯಾರ ಮನೆ ಮುಂದೆಲ್ಲ ಹರಡ್ಕೊಂಡಿರ್ತದೆ ನೋಡಿ, ಅಂತಹ ಮನೆಗೆ ನೋಡಿ ಜ್ಯೇಷ್ಠ ದೇವಿಯೇ ಬರ್ತಾಳೆ. ಅವರು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ಉಂಟಲ್ಲ, ಅವರ ಹತ್ರ ಹಣ ಉಳಿಯುವುದೇ ಇಲ್ಲ, ಆಯಿತಾ. ಹಣ ಉಳಿತಾಯ ಮಾಡಬೇಕು ಅಂತ ಹೇಳಿದ್ರು ಕೂಡ ಹಣ ಎಲ್ಲಿಗಾದರೂ ಹೋಗಿ ಪೋಲಾಗಿ ಹೋಗ್ತದೆ. ಅಂದರೆ ಅನಾವಶ್ಯಕ ನೀವು ಕಷ್ಟಪಟ್ಟು ಹಣ ದುಡ್ದಿರ್ತೀರ, ಆ ದುಡ್ಡನ್ನು ನೀವು ಉಂಟಲ್ಲ ಯೂಸ್ ಮಾಡಬೇಕು, ಇಂತಹ ಒಂದು ಒಡವೆ ತೊಗೊಳ್ಲಿಕ್ಕೆ ಅಥವಾ ಮನೆಗೆ ಏನಾದರೂ ಒಂದು ಐಟಮ್ ತೊಗೊಳ್ಲಿಕ್ಕೆ ಅಂತ ಯೂಸ್ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಒಬ್ಬ ರೆಡಿ ಆಗಿರ್ತಾನೆ, ಆಯಿತಾ, ಈ ಹಣವನ್ನು ತಗೊಂಡು ಹೋಗಲಿಕ್ಕೆ ಅಥವಾ ಹಣವನ್ನು ಹಾಳು ಮಾಡಲಿಕ್ಕೆ. ಆದ್ದರಿಂದ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಚಪ್ಪಲಿ ಯಾವ ಕಾರಣಕ್ಕೂ ಕೂಡ ಮನೆ ಎದುರುಗಡೆ ಇಡಲಿಕ್ಕೆ ಹೋಗಬೇಡಿ. ಅದನ್ನು ಕೂಡ ನೀವು ಚಪ್ಪಲಿ ಇಡುವಾಗ ಉಂಟಲ್ಲ, ಎರಡು ಒಂದು ಜೊತೆ ಜೊತೆಯಾಗಿ ಇಡಬೇಕು. ಅಂದರೆ ಒಂದು ಚಪ್ಪಲಿ ಒಂದು ಚಪ್ಪಲಿ ಜೊತೆಯಾಗಿರಬೇಕು, ಬಿಟ್ಟರೆ ಒಂದು ಚಪ್ಪಲಿ ಎಲ್ಲೋ ಒಂದು ಚಪ್ಪಲಿ ಎಲ್ಲೋ ಇಡಲಿಕ್ಕಿಲ್ಲ. ಮತ್ತು ಅದನ್ನು ಬೋರಲ್ಲೂ ಹಾಕಲಿಕ್ಕೆ ಕೂಡ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ 12ನೇದು ಯಾವುದು ತಪ್ಪು ಮಾಡಬಾರ್ದು ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಏನಂತ ಹೇಳಿದರೆ ಶೌಚಾಲಯ ಅಂದರೆ ಟಾಯ್ಲೆಟ್ ಬಾತ್ರೂಮ್ ಅದೆಲ್ಲ ಹೊರಗಡೆ ಇತ್ತು, ಮನೆಯ ಹೊರಗಡೆ ಇತ್ತು, ಆಯಿತಾ. ಹಿಂದಿನ ಕಾಲದವರು ಆವಾಗ ಏನು ಮಾಡ್ತಿದ್ರು ಅಂತ ಹೇಳಿದರೆ ಹೊರಗಡೆ ಹೋಗ್ತಿದ್ರು. ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ ಯಾರ್ದು ಕೂಡ ಹೊರಗಡೆ ಇಲ್ಲ, ಎಲ್ಲದೂ ಮನೆ ಒಳಗಡೆ ಇರುವುದು, ಆಯಿತಾ. ಟಾಯ್ಲೆಟ್ ಆಗಲಿ ಬಾತ್ರೂಮ್ ಆಗಲಿ ಎಲ್ಲದೂ ಕೂಡ ಮನೆ ಒಳಗಡೆ ಇರ್ತದೆ.
ನೀವು ಎಲ್ಲಿ ಬೇಕಾದರೆ ಇರಲಿ, ಹೊರಗಡೆ ಬೇಕಾದರೆ ಇರಲಿ, ಒಳಗಡೆ ಬೇಕಾದರೆ ಇರಲಿ, ಅದನ್ನು ಯಾವತ್ತೂ ನೋಡಿ ನೀವು ಯೂಸ್ ಮಾಡಲಿಕ್ಕೆ ಹೋಗಿ ಬಂದ ನಂತರ ಉಂಟಲ್ಲ, ನೀವು ಅದನ್ನು ಡೋರ್ ಕ್ಲೋಸ್ ಮಾಡಿಕೊಂಡೇ ಬರಬೇಕು ಒಳಗಡೆ, ಅಂದರೆ ಓಪನ್ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಟಾಯ್ಲೆಟ್ ಅಥವಾ ಬಾತ್ರೂಮ್ ಡೋರ್ ಓಪನ್ ಇರುವ ಹಾಗೆ ನೋಡ್ಕೊಳ್ಬೇಡಿ. ಯಾವತ್ತೂ ಕ್ಲೋಸ್ ಮಾಡಿ ಇಟ್ಕೊಳ್ಳಿ, ಓಪನ್ ಇರಬಾರ್ದು. ಓಪನ್ ಇದ್ದರೂ ಕೂಡ ನಿಮ್ಮ ಮನೆಗೆ ಜ್ಯೇಷ್ಠ ದೇವಿ ಬರ್ತಾಳೆ, ಆರೋಗ್ಯದ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ 13ನೇದು ಮುಖ್ಯವಾಗಿ ಏನಂತ ಹೇಳಿದರೆ, ನಿಮ್ಮ ಮಕ್ಕಳು ಬಟ್ಟೆ ಹಾಕಿರ್ತಾರೆ ನೋಡಿ, ಆ ಬಟ್ಟೆ ಹಳೆದಾಗಿರ್ತದೆ, ಟೀ ಶರ್ಟ್ ಆಗಲಿ ಅಥವಾ ಯಾವುದೇ ಬಟ್ಟೆ ಆಗಲಿ. ಅದರಿಂದ ನೀವು ಏನು ಮಾಡ್ತೀರ ಅಂತ ಹೇಳಿದರೆ, ಅಡುಗೆ ಮನೆಗೆ ಅಂದರೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಅಥವಾ ಪಾತ್ರೆ ಬಿಸಿ ಪಾತ್ರೆ ತೆಗಿಲಿಕ್ಕೆ ಅಥವಾ ನೆಲ ಒರೆಸ್ಲಿಕ್ಕೆ ಎಲ್ಲ ಯೂಸ್ ಮಾಡ್ತಾರೆ, ಆಯಿತಾ, ಅಥವಾ ಧೂಳು ಒರೆಸ್ಲಿಕ್ಕೆ ಹಾಗೆಲ್ಲ ಯೂಸ್ ಮಾಡ್ತಾರೆ. ದಯವಿಟ್ಟು ಈ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಮಕ್ಕಳ ಎನರ್ಜಿ ಉಂಟಲ್ಲ, ಆ ಎನರ್ಜಿ ಆ ಬಟ್ಟೆಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಕ್ಕಳು ಅಂತ ಹೇಳ್ಕೊಂಡಲ್ಲ, ನಿಮ್ಮ ಯಜಮಾನರಾಗಲಿ ನಿಮ್ಮದೇ ಆಗಲಿ ಹಳೆಯ ಬಟ್ಟೆ ಉಂಟು ಅಂತ ಹೇಳ್ಕೊಂಡು ಸುಮ್ಮನೆ ಅದನ್ನು ಬಿಸಾಕುದು ಯಾಕೆ ಅಂತ ಹೇಳ್ಕೊಂಡು ಅದನ್ನು ನೀವು ನೆಲ ಒರೆಸಲಿಕ್ಕೆ ಯೂಸ್ ಮಾಡೋದು, ಮ್ಯಾಟಾಗಿ ಯೂಸ್ ಮಾಡೋದು ಅಥವಾ ಇದು ಕೈ ಬಟ್ಟೆಯಾಗಿ ಯೂಸ್ ಮಾಡೋದು, ಹಾಗೆಲ್ಲ ಮಾಡಿದ್ರೆ ಉಂಟಲ್ಲ ನಿಮ್ಮ ಎನರ್ಜಿ ಕೂಡ ಅದೇ ರೀತಿಯಲ್ಲಿ ಸವಿತಾ ಹೋಗ್ತದೆ. ನೀವು ಹೇಗೆ ನೆಲ ಒರೆಸ್ತಾ ಹೋಗ್ತೀರ ನೋಡಿ ಆ ಬಟ್ಟೆಯಲ್ಲಿ, ಅದೇ ರೀತಿಯಲ್ಲಿ ನಿಮ್ಮ ಜೀವನ ಕೂಡ ಒರೆಸ್ತಾ ಹೋಗ್ತದೆ. ಯಾವ ಕಾರಣಕ್ಕೂ ಕೂಡ ಏಳಿಗೆ ಆಗುವುದಿಲ್ಲ. ನಿಮ್ಮಿಂದ ನಿಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದಲ್ವಾ, ಆ ಕಾರಣಕ್ಕೆ ಇಷ್ಟು ದಿವಸ ನೀವು ಉಪಯೋಗಿಸಿದರೆ ಇನ್ನಾದರೂ ನಿಮ್ಮ ಮಕ್ಕಳ ಬಟ್ಟೆ ಅಥವಾ ನಿಮ್ಮ ಹಳೆ ಬಟ್ಟೆಯನ್ನು ಉಂಟಲ್ಲ ನೆಲ ಒರೆಸ್ಲಿಕ್ಕೆ ಅಥವಾ ಕೈ ಬಟ್ಟೆಯಾಗಿ ಅಥವಾ ಬಿಸಿ ಎತ್ತಲಿಕ್ಕೆ ಅಥವಾ ಧೂಳು ಹೊಡಿಲಿಕ್ಕೆ ಅಂತ ಹೇಳ್ಕೊಂಡು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ 14ನೇದು ಯಾವ್ದು ತಪ್ಪು ಮಾಡಬಾರ್ದು ಅಂತ ಹೇಳಿದರೆ ಡೋರ್ ಮ್ಯಾಟ್. ಡೋರ್ ಮ್ಯಾಟ್ ಅಂತೆಲ್ಲ ಹೇಳಿದರೆ ನಮ್ಮ ಮನೆಗೆ ಏನೇ ಕೆಟ್ಟದಾದರೂ ಕೂಡ, ಅಂದರೆ ಯಾವುದೇ ಒಳಗೆ ಬರೋದಾದರೂ ಮೇನ್ ಡೋರಿಂದನೇ ಬರಬೇಕಲ್ಲ, ನಾವು ಡೋರ್ ಮ್ಯಾಟನ್ನು ಉಂಟಲ್ಲ ವಾರಕ್ಕೆ ಒಂದು ಸಲ ಆದರೂ ಬದಲಾವಣೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ, ಅಂದರೆ ಚೇಂಜ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಡೋರ್ ಮ್ಯಾಟ್ ಹಳೆದಾಗಿದ್ರೂ ಕೂಡ ಪರವಾಗಿಲ್ಲ, ಆದರೆ ಕ್ಲೀನ್ ಆಗಿರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರದ್ದು ಡೋರ್ ಮ್ಯಾಟ್ ಅಂದರೆ ಮ್ಯಾಟ್ ಉಂಟಲ್ಲ ಅದು ಗಲೀಜಾಗಿರ್ತದೆ ನೋಡಿ ಅಥವಾ ಮಣ್ಣಾಗಿರ್ತದೆ, ಅಂತಹ ಮನೆಯಲ್ಲಿ ಕೂಡ ದರಿದ್ರ ತುಂಬಿರ್ತದೆ, ದರಿದ್ರ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ ಫಸ್ಟು ನೀವು ಮ್ಯಾಟ್ ಉಂಟಲ್ಲ ಮ್ಯಾಟಲ್ಲಿ ಗಲೀಜಿದ್ರೆ ಅದನ್ನು ತೆಗೀರಿ, ಆಯಿತಾ. 2 ದಿನಕ್ಕೆ ಒಂದು ಸಲ ಇದು ಹೊಸ ಮ್ಯಾಟ್ ಹಾಕಿದ್ರು ಕೂಡ ಪರವಾಗಿಲ್ಲ. ಅಂದರೆ ಹೊಸ ಮ್ಯಾಟ್ ಅಂದರೆ ಹೊಸ ತಗೊಂಡು ಬಂದು ಹಾಕೊಳ್ಳೋದಲ್ಲ, ಆಯಿತಾ. ದಿನ ಒರೆದು ಒಗೆದು ಉಂಟಲ್ಲ ಅದನ್ನು ಒಣಗಿಸಿ ಅದು ಯೂಸ್ ಮಾಡಬೇಕು. ಎರಡನೇದು ಏನಂತ ಹೇಳಿದರೆ ಬಾತ್ರೂಮ್ ಎದುರುಗಡೆ ಅಥವಾ ಟಾಯ್ಲೆಟ್ ಎದುರುಗಡೆ ಬಾತ್ರೂಮ್ ಅಂದರೆ ಮ್ಯಾಟ್ ಹಾಕಿರ್ತೀರ ನೋಡಿ, ಅದು ಒದ್ದೆ ಆಗಿದ್ದರೆ ಆ ಒದ್ದೆಯನ್ನು ಹಾಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಆಯಿತಾ. ಅದನ್ನು ಕೂಡ 2 ದಿನಕ್ಕೆ ಒಮ್ಮೆ ಆದರೂ ಬದಲಾವಣೆ ಮಾಡಿ. ಮತ್ತು ಅದು ಹೀಗೆಲ್ಲ ಮಾಡಿದರೆ ಉಂಟಲ್ಲ, ಅಂದರೆ ಹಾಗೆ ಬಿಟ್ಟರೆ ಉಂಟಲ್ಲ ಗಲೀಜಿದ್ರೆ ನಿಮ್ಮ ಮನೆಗೆ ಜ್ಯೇಷ್ಠ ದೇವಿ ಬರ್ತಾಳೆ, ನಿಮ್ಮ ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ 15ನೇದು ಏನಂತ ಹೇಳಿದರೆ ಎಲ್ಲರಿಗೂ ಅಭ್ಯಾಸ ಇರ್ತದೆ, ಆಯ್ತು, ತುಂಬ ಜನರಿಗೆ ಅಭ್ಯಾಸ ಇರ್ತದೆ, ಎಲ್ಲರಿಗೂ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ರಾತ್ರಿ ಎಲ್ಲ ಪಾತ್ರೆ ಕ್ಲೀನಾಗಿ ಇಟ್ಟು ಉಂಟಲ್ಲ, ಆ ಇದು ಪಾತ್ರೆ ಎಲ್ಲ ತೊಳೆದು ಫುಲ್ ಅಡುಗೆ ಮನೆ ಚಕ ಚಕ್ ಕ್ಲೀನಾಗಿ ಮಾಡಿಕೊಂಡು ಆಮೇಲೆ ಹೋಗಿ ಮಲಗುದು, ಆ ಥರ ಕೂಡ ಮಾಡಬಾರ್ದು. ನೀವು ಏನು ಮಾಡಿ ಅಂತ ಹೇಳಿದರೆ ಪಾತ್ರೆ ಎಲ್ಲ ತೊಳಿಬೇಕು ಆಯಿತಾ. ಜ್ಯೇಷ್ಠ ದೇವಿ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿದರೆ ಪಾತ್ರೆ ಎಲ್ಲ ತೊಳಿಬೇಕು. ಆದರೆ ಉಂಟಲ್ಲ, ನೀವು ಆಹಾರ ಅಂದರೆ ಊಟ ಮಾಡಿರ್ತೀರಲ್ಲ, ಅಡುಗೆ ಮಾಡ್ತೀರಲ್ಲ ನೋಡಿ, ಅದನ್ನು ಯಾವತ್ತು ಫುಲ್ ಖಾಲಿ ಆಗುವ ಹಾಗೆ ಮಾಡಿಕೊಂಡು ಅದನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಸ್ವಲ್ಪ ಆದರೂ ಆಹಾರವನ್ನು ಮಿಕ್ಕಿಸಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಸ್ವಲ್ಪ ಅನ್ನನೋ ಅಥವಾ ಸ್ವಲ್ಪ ಸಾರು ಎರಡನ್ನು ಉಂಟಲ್ಲ, ಸ್ವಲ್ಪ ಸ್ವಲ್ಪ ಆದರೂ ಒಂದೊಂದು ಮುಷ್ಟಿ ಆಗೋಷ್ಟಾದರೂ ಒಂದು ಬಟ್ಲಲ್ಲಿ ಹಾಕಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಮುಚ್ಚಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರ ಮನೆಯಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಚೂರು ಕೂಡ ಅನ್ನ ಇಲ್ಲದೆ ಇರುವ ರೀತಿಯಲ್ಲಿ ಅಥವಾ ಸಾರು ಇಲ್ಲದೆ ರೀತಿಯಲ್ಲಿ ಕ್ಲೀನ್ ಮಾಡಿ ಖಾಲಿ ಮಾಡ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಯಾವ ಕಾರಣಕ್ಕೂ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾವತ್ತು ಕ್ಲೀನ್ ಕೃಷ್ಣಪ್ಪನಾಗೇ ಇರ್ತೀರಾ, ಅಂದರೆ ಮನೆಯಲ್ಲಿ ಹಣವೇ ಇರುವುದಿಲ್ಲ, ಹಣ ಎಲ್ಲ ನೀವು ದುಡಿದಿದ್ದೆಲ್ಲ ಎಲ್ಲೆಲ್ಲೋ ಹೋಗ್ತದೆ ಬಿಟ್ಟರೆ ನಿಮ್ಮ ಮನೆಯಲ್ಲಿ ಹಣ ಉಳಿದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಥರ ಅಭ್ಯಾಸ ಇದ್ದರೆ ಉಂಟಲ್ಲ, ಇವತ್ತಿಂದ ಆದರೂ ಸ್ವಲ್ಪ ಆದರೂ ಅನ್ನ ಆಯಿತಾ, ಅಷ್ಟು ಅನ್ನ ಆದರೂ ಒಂದು ಪ್ಲೇಟಲ್ಲಿ ಹಾಕಿಡಿ ಅಥವಾ ಮುಚ್ಚಿಡಿ ಒಂದು ಸ್ವಲ್ಪ ಒಂದು ಪಾತ್ರೆಯಲ್ಲಿ ಫುಲ್. ಇವಾಗ 16ನೇದು ಏನಂತ ಹೇಳಿದರೆ, ಮೈಲಿಗೆ ಬಟ್ಟೆಯನ್ನು ಒಗೆಯದೆ ಪುನಃ ಪುನಃ ಹಾಕೊಳ್ಳೋದು ಅಂತ. ಅದರಿಂದ ಕೂಡ ದರಿದ್ರ ಬರ್ತದೆ, ಗ್ರಾಚಾರ ಬರ್ತದೆ ಅಂತ ಹೇಳ್ಕೊಂಡು. ಅಂದರೆ ನೀವೊಂದು ಯಾವುದೊಂದು ಬಟ್ಟೆಯನ್ನು ತಗೊಂಡು ಬಂದಿರ್ತೀರ, ಹಾಕ್ಕೊಳ್ತೀರ, ಹಾಕೊಂಡು ಏನು ಮಾಡ್ತೀರ ಅಂತ ಹೇಳಿದ್ರೆ ಒಗೆಯೋದಿಲ್ಲ, ಒಗೆದ್ರೆ ಕಲರ್ ಹೋಗ್ತದಲ್ಲ ಅಂತ ಹೇಳ್ಕೊಂಡು ಅದನ್ನು ಹಾಗೆ ಇಡುವುದು ಆಯಿತಾ, ಬಿಸಿಲಿಗೆ ಹಾಕೋದು. ಆಮೇಲೆ ಏನು ಮಾಡೋದು ಅಂತ ಹೇಳಿದರೆ ಪುನಃ ಅದನ್ನೇ ಹಾಕ್ಕೊಂಡು ಹೋಗೋದು. ಅದರಲ್ಲಿ ಬೆವರೆಲ್ಲ ಹಾಗೆ ಅಂಟ್ಕೊಂಡಿರ್ತದೆ ಆಯಿತಾ. ಬಿಸಿಲಿಗೆ ಬೆವರೇನು ಹೋಗ್ತದ, ಬೆವರು ವಾಸನೆ ಹಾಗೆ ಅದು ಬಿಸಿಲು ಬಿದ್ದು ಕೂಡಲೇ ಉಂಟಲ್ಲ ಬಟ್ಟೆಗೆ ಆ ಬೆವರು ವಾಸನೆ ಇನ್ನೂ ಕೂಡ ಜಾಸ್ತಿ ಬರ್ತದೆ ಆಯಿತಾ. ಆದ್ದರಿಂದ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಆ ಬಟ್ಟೆ ಮೇಲೆ ಎಷ್ಟೇ ಕೂಡ ಇರಲಿ ಆಯಿತಾ, ಆಸೆ ಇರಲಿ, ನೀವು ಇದು ಬಟ್ಟೆ ಒಂದು ಸಲ ಉಪಯೋಗ ಮಾಡಿದ್ದೀರಾ ಅಂತ ಹೇಳ್ಕೊಂಡಾದರೆ ಆದಷ್ಟು ಒಂದು ನೀರಿಗಾದರೂ ಹಾಕಿ ಆಯಿತಾ. ಅಂದರೆ ನೀವು ಒಗಿಲಿಕ್ಕೆ ಆಗಲಿಲ್ದಿದ್ರೂ ಕೂಡ ಒಂದು ನೀರಿಗೆ ಹಾಕಿ ಉಂಟಲ್ಲ, ಅದು ಸ್ವಲ್ಪ ವಾಸನೆ ಬರ್ದಿರುವ ಹಾಗೆ ಮಾಡಿ ಆಮೇಲೆ ಒಣಗಿಸಿ ಅದ ನಂತರ ನೀವು ಯೂಸ್ ಮಾಡಿ. ಅದನ್ನು ಬಿಟ್ಟು ಉಂಟಲ್ಲ, ಅದು ಬಟ್ಟೆ ಹಾಕೊಳ್ಳೋದು, ಅದನ್ನು ತೆಗೆದು ಒಣಗಿಸೋದು, ಪುನಃ ಅದನ್ನು ಹಾಕೊಳ್ಳೋದು, ಪುನಃ ಅದನ್ನು ತೆಗೆಯುವುದು, ಹಾಕೋದು, ಬಿಸಿಲಿಗೆ ಒಣಗಿಸೋದು, ಪುನಃ ಹಾಕೊಳ್ಳೋದು, ಹಾಗೆ ಮಾಡಲಿಕ್ಕೆ ಹೋಗ್ಬೇಡಿ. ಸ್ಕಿನ್ ಅಲರ್ಜಿ ಕೂಡ ಬರ್ತದೆ ಆಯಿತಾ. ಸ್ಕಿನ್ ಅಲರ್ಜಿ ಬಂದರೆ ಆಮೇಲೆ ನೀವು ಎಷ್ಟು ಚಂದ ಮಾಡಿದ್ರು, ಚಂದ ಬಟ್ಟೆ ಹಾಕಿದರೂ ಕೂಡ ಪ್ರಯೋಜನ ಇಲ್ಲ. ಹಾಗೆಲ್ಲ ಮಾಡಲಿಕ್ಕೆ ಹೋಗ್ಬೇಡಿ. ಇದರಿಂದ ಉಂಟಲ್ಲ ಸ್ಕಿನ್ ಅಲರ್ಜಿ ಬಂದರೆ ಯಾವ ರೀತಿ ತೊಂದರೆ ಬರ್ತದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತುಂಟಲ್ಲ, ನಾನು ಹೇಳಬೇಕಂತ ಇಲ್ಲ. ಅದು ಇಡೀ ಮೈ ತುಂಬ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಥರದ್ದೆಲ್ಲ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ, ತಪ್ಪು ಮಾಡಿದರೆ ಹೇಗೆ ದರಿದ್ರ ಒಕ್ಕರಿಸ್ತದೆ ಅಂತ ಹೇಳ್ಕೊಂಡು ಕೂಡ ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕಿಂತ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.